ಜಗ್ ನಕ್ ನಕ್ ಜಗ್ ಜಗ್ ನಕ್ ನ, ಜಗ್ ನಕ್ ನಕ್ ಜಗ್ ಜಗ್ ನಕ್ ನ.
ಜಗ್ ನಕ್ ನಕ ಜಗ್ ಜಗ್ ನಕ್ ನ, ಜಗ್ ನಕ್ ನಕ ಜಗ್ ಜಗ್ ನಕ್ ನ.
ಸುಗ್ಗಿ ಕಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ.
ಸುಗ್ಗಿಕಾಲ ಹಿಗ್ಗಿ ಬಂದಿತು, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತು.
ಧಾನ್ಯದ ರಾಶಿಯ ಎಲ್ಲೆಡೆ ಚೆಲ್ಲುತ್ತಾ,
ಧಾನ್ಯದ ರಾಶಿಯ ಎಲ್ಲೆಡೆ ಚೆಲ್ಲುತ್ತಾ,
ಭೂಮಿ ತಾಯಿ ಕಾಳು ಕೊಟ್ಟಳು, ನಮ್ಮ ಹೊಟ್ಟೆ ತುಂಬ ಅನ್ನ ಬಿಟ್ಟಳು. ಸುಗ್ಗಿಕಾಲ ಹಿಗ್ಗಿ ಬಂದಿತು, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತು.
ಸುಗ್ಗಿ ಕಾಲ ಹಿಗ್ಗಿ ಬಂದಿತು, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ.
ರಾಗಿಯ ಜೋಳದ ಭತ್ತದ ನವಣೆಯ ತೊಗರಿಯವರೆಯ ರಾಶಿ ಹಾಕ್ಯಾವ್ರೆ ನೋಡಿ, ಉದ್ದು ಹೆಸರಿನ ರಾಶಿ ಮಾಡ್ಯಾವ್ರೆ.
ಮುತ್ತು ಮುತ್ತು ಹಣದಂತ ತೇನೆ ಚಂದ, ಕಂತೆ ಕಂತೆ ಕಟ್ಟಿ ನಿಂತ ಬಣವೆ ಅಂದ.
ಕಾಲು ಕಾಲು ರಾಶಿ ಇವು ಎಂಥ ಚಂದ, ಆಳು ಉದ್ದ ರಾಶಿ ಇವು ನೋಡಲಂದ.
ಬಳ್ಳ ತುಂಬಿ ಕೊಡುವ ಪಡಿದಾನ ಚಂದ ನೋಡಿ, ಬಳ್ಳ ತುಂಬಿ ಕೊಡುವ ಪಡಿದಾನ ಚಂದ.
ಸುಗ್ಗಿಕಾಲ ಹಿಗ್ಗಿ ಬಂದಿತು, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತು.
ಓ, ಸುಗ್ಗಿ ಕಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ.
ಹಳ್ಳಿಯ ಹೈಕ್ಳೆಲ್ಲ ಹುಳ್ಳಿಯ ಹೊರ್ಕೊಂಡು ಕೊಳ್ಳಿಯ ಬೆಳಕಿನಲ್ಲಿ ಉಣ್ಣುತ್ತಾರೆ, ನಮ್ಮ ಹಳ್ಳಿಗೆ ಅನ್ನದಾನ ಮಾಡುತ್ತಾರೆ.
ಘಲ್ಲು ಘಲ್ಲು ಬೆಚ್ಚಗೆ, ಪಕ್ಕ ಕೈಯ ಹೆಜ್ಜೆಗೆ, ಮುತ್ತಿನ ಕೋಲುಗಳ ಹೊಯ್ತಾರೆ.
ತಿಂಗಳ ಬೆಳಕಲಿ, ತಂಪಿನ ಹೊತ್ತಲಿ ಹಂತಿಯ ಪದಗಳ ಹಾಡ್ಯಾವ್ರೆ.
ಹಳ್ಳಿಗೆ ಸಂತಸ ತುಂಬುತ್ತಾರೆ, ನಮ್ಮ ಹಳ್ಳಿಗೆ ಆನಂದ ನೀಡುತ್ತಾರೆ.
ಸುಗ್ಗಿ ಕಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ.
ಸುಗ್ಗಿಕಾಲ ಹಿಗ್ಗಿ ಬಂದಿತು, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತು.
To add some rhythm and energy to the stage, presenting a vibrant dance performance by our talented class third students.
ಸಮ್ಮಾನ ಮಾಡಿರಮ್ಮ, ಬಾಗಿನ ನೀಡಿರಮ್ಮ, ಭಾಗ್ಯದ ಬೇಡಿರಮ್ಮ.
ಮಕ್ಕಳ ಬಳ್ಳಿಗೆ ಕುಡುಗೋಲಿಟ್ಟರು ನಗುತ್ತಾಳೆ. ನಮ್ಮಮ್ಮ, ನಮ್ಮಮ್ಮ, ಭೂಮಿ ತಾಯಮ್ಮ. ನಮ್ಮಮ್ಮ, ನಮ್ಮಮ್ಮ, ಭೂಮಿ ತಾಯಮ್ಮ. ಈ ಸುಗ್ಗಿ ತಂದವಳಾರಮ್ಮ, ಈ ಹುಗ್ಗಿ ತಂದವಳಾರಮ್ಮ, ಈ ಅಂಬಲಿ ತಂದವಳಾರಮ್ಮ, ಈ ಓಕುಳಿ ತಂದವಳಾರಮ್ಮ. ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯ. ನಮ್ಮಮ್ಮ, ನಮ್ಮಮ್ಮ, ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ, ನಮ್ಮಮ್ಮ, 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 ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ. ಈ ಚಿನ್ನಮ್ಮ ನಮ್ಮಮ್ಮನಿಗೆ.
ಮೊದಲಿಗೆ ಎಲ್ಲರಿಗೂ ಸಹ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಶಾಲೆಯ ಪ್ರಾಂಶುಪಾಲರಾದಂತಹ ಶ್ರೀಕಾಂತ್ ಸರ್ ಅವರೇ ಹಾಗೂ ಎಲ್ಲ ಶಿಕ್ಷಕರ ವೃಂದದವರೇ ಹಾಗೂ ಮಕ್ಕಳೇ, ಈ ದಿನ ತಾವೆಲ್ಲರೂ ಸಹ ಸಂಕ್ರಾಂತಿ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೀರಾ. ನಾಳೆ ಒಂದು ವಿಶೇಷವಾದ ದಿನ. ನಾಳೆ ಮಕರ ರಾಶಿಗೆ ಅವರು ಸಂಕ್ರಮಣವನ್ನ ಮಾಡ್ತಾ ಇರೋದ್ರಿಂದ ನಾಳೆ ಮಕರ ಸಂಕ್ರಾಂತಿ ಹಬ್ಬವನ್ನ ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಏನಪ್ಪಾ ಮಕರ ಸಂಕ್ರಾಂತಿ ಅಂತ ಹೇಳಿದ್ರೆ, ಮಕರ ರಾಶಿಗೆ ಸೂರ್ಯ ತನ್ನ ಪಥವನ್ನ ಬದಲಾವಣೆ ಮಾಡುವುದು. ಮಕರ ಸಂಕ್ರಾಂತಿಯನ್ನೇ ಯಾಕೆ ಇಷ್ಟು ವಿಜೃಂಭಣೆಯಿಂದ ಪ್ರಾರಂಭ ಮಾಡ್ತಾರೆ, ಆಚರಣೆ ಮಾಡ್ತಾರೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಸೂರ್ಯ ಹುಟ್ಟುವ ದಿಕ್ಕು ಪೂರ್ವ ಅಂತ ಎಲ್ಲರೂ ಹೇಳ್ತೀರಾ. ಆದ್ರೆ ಸೂರ್ಯನಿಗೂ ಕೂಡ ಚಲನೆ ಇದೆ. ಸೂರ್ಯ ಉತ್ತರದಿಂದ ದಕ್ಷಿಣಕ್ಕೆ ಹಾಗೂ ದಕ್ಷಿಣದಿಂದ ಉತ್ತರಕ್ಕೆ ತನ್ನ ಚಲನೆಯನ್ನ ಮುಂದುವರಿಸ್ತಾರೆ. ನಾಳೆಯಿಂದ ದಕ್ಷಿಣದ ಕಡೆಯಿಂದ ಉತ್ತರದ ಕಡೆಗೆ ಅವರು ತಮ್ಮ ಪಥವನ್ನ ಬದಲಾಯಿಸುವುದರಿಂದ ಅದನ್ನು ಉತ್ತರಾಯಣ ಪುಣ್ಯಕಾಲ ಅಂತ ಹೇಳ್ತೇವೆ. ಆ ಒಂದು ದಿನ ತುಂಬಾ ವಿಶೇಷವಾದ ದಿನ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಭೀಷ್ಮ ಅವರು ಇಚ್ಛಾಮರಣಿಯಾಗಿರ್ತಾರೆ. ಅವ್ರಿಗೆ ಯಾವಾಗ ಬೇಕಾದ್ರೂ ಅವರು ಸಾವನ್ನ ಪಡ್ಕೋಬಹುದು. ಅಂತವ್ರು ಅರ್ಜುನನ ಬಾಣದಿಂದ ಅಷ್ಟೊಂದು ನೋವು ಕೂಡ ಬರ್ತಾ ಇದ್ರು ಅವರು ಸೂರ್ಯ ತನ್ನ ಪಥವನ್ನ ದಕ್ಷಿಣದ ಕಡೆಯಿಂದ ಉತ್ತರ ಕಡೆಗೆ ಹರಿಯುವ ದಿನಕ್ಕೋಸ್ಕರ ಅವರು ಕಾದು ಆ ದಿನ ಅವರು ಪ್ರಾಣವನ್ನ ತ್ಯಜಿಸ್ತಾರೆ. ಹಾಗೆ ಭಗವದ್ಗೀತೆಯಲ್ಲಿ ಹೇಳ್ತಾರೆ, ಸ್ವರ್ಗದ ಬಾಗಿಲು ತೆಗೆದಿರುತ್ತೆ ಅಂತ ಹೇಳ್ಬಿಟ್ಟು. ಆ ರೀತಿ ಉತ್ತರಾಯಣದ ಪುಣ್ಯಕಾಲ ತುಂಬಾ ಉತ್ತಮವಾದ ಕಾಲ ಕೂಡ. ಗಂಗೆಯನ್ನ ಭಗೀರಥ ಭೂಲೋಕಕ್ಕೆ ತಂದಿದ್ದು ಕೂಡ ಉತ್ತರಾಯಣ ಕಾಲದಲ್ಲಿ. ಈ ಎಲ್ಲ ನೋಡಿದ್ರೆ ಉತ್ತರಾಯಣ ಪುಣ್ಯಕಾಲ ಅಂತ, ಪುಣ್ಯದ ನಿಜವಾಗಿಯೂ ಸಹ ಪುಣ್ಯದ ಕಾಲ ಅಂತ ನಾವಾದ್ರೂ ಭಾವಿಸಬಹುದು. ಹಾಗೆ ಇದು 3 ದಿನಗಳ ಹಬ್ಬ. 3 ದಿನ ಅಂದ್ರೆ ಮೊದಲನೇ ದಿನ ಭೋಗಿ ಹಬ್ಬ ಅಂತ ಮಾಡ್ತಾರೆ. ರೈತರೆಲ್ಲ ತುಂಬಾ ಕಷ್ಟಪಟ್ಟು ಬೆಳೆಗಳನ್ನ ಬೆಳೆದಿರ್ತಾರೆ. ಕೆಲವೊಂದು ಬೆಳೆಗಳು 4 ತಿಂಗಳು, 6 ತಿಂಗಳು ಈಗೆಲ್ಲ ಬೆಳೆಗಳನ್ನ ಬೆಳೆದಾಗ ಅದು ಈ ಉತ್ತರಾಯಣ ಪುಣ್ಯಕಾಲದಷ್ಟೊತ್ತಿಗೆ ತಮ್ಮ ಮನೆಗೆ ಬಂದಿರುತ್ತೆ. ಅದು ಕಷ್ಟಪಟ್ಟಿದ್ದಂತಹ ದಿನಗಳನ್ನೆಲ್ಲ ಮರೆತು ಎಲ್ಲ ಬೆಳೆಗಳನ್ನ ರಾಶಿ ಹಾಕೊಂಡು ಆ ಒಂದು ದಿನ ಸಡಗರದಿಂದ ಅವರು ಆಚರಣೆ ಮಾಡ್ತಾರೆ. ಅದು ಮೊದಲನೇ ದಿನ, ಅಂದ್ರೆ ಈ ದಿನನೇ ಭೋಗಿ ಹಬ್ಬ. ಇದಾದ ನಂತರ ನಾಳೆ ಅಂದ್ರೆ 14ನೇ ತಾರೀಕು ಮಕರ ಸಂಕ್ರಾಂತಿಯನ್ನ ಆಚರಣೆ ಮಾಡ್ತಾರೆ. ಅದಾದ ನಂತರ 16ನೇ ತಾರೀಕು ಬಂದು ಅದು ಎತ್ತುಗಳನ್ನ ಪೂಜೆ ಮಾಡಿ, ಎತ್ತುಗಳಿಗೆ ಸ್ನಾನ ಮಾಡಿಸಿ, ಅಲಂಕಾರ ಮಾಡಿ, ಪೂಜೆ ಮಾಡಿ, ಅಂದ್ರೆ ನಮ್ಗೆ ಇವೆಲ್ಲ ದವಸ ಧಾನ್ಯ ಬರ್ಬೇಕು ಅಂತಂದ್ರೆ ಮುಖ್ಯವಾಗಿ ಎತ್ತುಗಳು ಬೇಸಾಯ ಮಾಡಿರ್ತವೆ, ಉಳುಮೆ ಮಾಡಿರ್ತವೆ, ಹಾಗೂ ಅವಕ್ಕೆ ಬೀಜಗಳನ್ನ ಹಾಕ್ಬೇಕಾದ್ರೆ, ಗೊಬ್ಬರ ಹಾಕ್ಬೇಕಾದ್ರೆ ಆ ಎಲ್ಲ ಸಮಯದಲ್ಲೂ ಸಹ ನಾವು ಎತ್ತುಗಳನ್ನ ಉಪಯೋಗಿಸಿರ್ತೀವಿ. ಹಾಗಾಗಿ ಎತ್ತುಗಳಿಂದಲೇ ನಮ್ಗೆ ಎಲ್ಲ ದವಸ ಧಾನ್ಯಗಳು ಬಂತು ಅಂತ ಹೇಳ್ಬಿಟ್ಟು ಎತ್ತುಗಳನ್ನ ಪೂಜೆ ಮಾಡ್ತಾರೆ. ಹೀಗೆ 3 ದಿನಗಳ ಕಾಲ ರೈತರು ಒಂದು ಸಂತೋಷದಿಂದ ಮಾಡುವ ಈ ಒಂದು ಹಬ್ಬಕ್ಕೆ ನಿಜವಾಗಿಯೂ ಸಹ ಬೆಲೆ ಕೊಡಬೇಕು ಅಂತಂದ್ರೆ ನೀವೆಲ್ಲ ಪೂಜೆ ಮಾಡ್ತೀರಾ, ಲಕ್ಷ್ಮಿ, ಸರಸ್ವತಿ, ಗಣಪತಿ ಎಲ್ಲ ದೇವರುಗಳನ್ನ ಪೂಜೆ ಮಾಡಿದ್ಮೇಲೆ ನೀವು ಆ ಯಾವುದೇ ದೇವರುಗಳಿಗೂ ಕೂಡ ನೀವು ಅಗೌರವವನ್ನ ಸೂಚಿಸಲ್ಲ, ಹೌದಲ್ವಾ ಮಕ್ಕಳ? ಹಾಗೆ ಇವತ್ತು ನಾವು ಪೂಜೆ ಮಾಡ್ತಿರೋದು ದವಸ ಧಾನ್ಯಗಳು, ಇವಕ್ಕೂ ನಾವು ಅಗೌರವವನ್ನ ಸೂಚಿಸಬಾರ್ದು. ಎಷ್ಟೋ ಜನ ನೀವೆಲ್ಲ ಬಾಕ್ಸ್ಗಳಲ್ಲಿ ನೋಡ್ತೀವಿ, ಸುಮಾರು ಜನ ಮಕ್ಕಳು ಅನ್ನವನ್ನ ಕೆಳಗೆ ಚೆಲ್ಲಿರೋದು ನೋಡ್ತೀವಿ, ಹಾಗೆ ಬಾಕ್ಸ್ಗಳಲ್ಲಿ ಹಾಗೆ ಬಿಡೋದು ನೋಡಿರ್ತೀವಿ, ತಟ್ಟೆಗಳಲ್ಲಿ ಹಾಗೆ ಬಿಡೋದು ನೋಡ್ತೀವಿ. ಹಾಗೆ ಕೆಲವೊಂದು ಕಾರ್ಯಕ್ರಮಗಳಿಗೆ ಹೋದಾಗ, ಮದ್ವೆ ಆ ಥರ ಈ ಥರ ಫಂಕ್ಷನ್ಗಳಿಗೆ ಹೋದಾಗ ತುಂಬಾ ಜನ ಎಲೆಯಲ್ಲಿ ತುಂಬಾ ಊಟಗಳನ್ನ ಹಾಗೆ ಬಿಟ್ಬಿಟ್ಟಿರ್ತೀವಿ. ಅದು ಕೂಡ ಅಗೌರವವನ್ನ ಸೂಚಿಸಿದಂಗೆನೆ ಆಗುತ್ತೆ. ರೈತ ಒಂದು ಅಕ್ಕಿ ಕಾಳನ್ನ ಸರಿಯಾಗಿ ಬೆಳೆದು ಅದನ್ನ ತಲುಪಿಸ್ಬೇಕು, ನಮ್ಗಳಿಗೆ ಕೊಡ್ಬೇಕು ಅಂತ ಹೇಳಿದ್ರೆ 4ರಿಂದ 6 ತಿಂಗಳ ಕಾಲ ಅದಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟಿರ್ತಾರೆ, ಅದು ಕೆಳಗಡೆ ಬೀಳ್ದಂಗೆ ಕಾಪಾಡಿರ್ತಾರೆ. ಹಾಗಾಗಿ ನಮ್ಮ ತಟ್ಟೆಯಲ್ಲಿ ಬರುವಂತಹ ಒಂದೊಂದು ಪ್ರತಿಯೊಂದು ಅಕ್ಕಿ ಕಾಳು, ಒಂದು ಬೇಳೆ ಇರ್ಬೋದು, ಯಾವುದೇ ಊಟದ ವಸ್ತುಗಳಾಗಿರ್ಬೋದು, ಅವಕ್ಕೆ ಅಗೌರವವನ್ನು ಸೂಚಿಸದೆ ತಾವೆಲ್ಲರೂ ಸಹ ಎಷ್ಟು ಬೇಕೋ ಅದಷ್ಟನ್ನೇ ಬಡಿಸ್ಕೊಂಡು ಅದನ್ನ ಪೂರ್ತಿ ಊಟ ಮಾಡ್ತೀರಾ ಅಂತ ನಾನಾದ್ರೂ ಭಾವಿಸ್ತಾ ಎರಡು ಮಾತುಗಳನ್ನ ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Principal, Shrikant sir, whose vision guides us in all our endeavors. So please, sir.
Respected Kavita ma'am over the stage, dear teachers and my dear children. First of all, I would like to wish you all a happy Sankranti, the festival of harvesting. Already Kavita ma'am said about the importance of celebration of Sankranti, and even Harsha sir was pointing out about that one. You already know it, when we are going to celebrate it. We are going to celebrate Makara Sankranti every year on January 14th or 15th. It depends on the transition of the movement of sun from north to south, from south to north actually. On this day, just I would like to say you why the sesame and jaggery we are going to distribute. Just now ma'am said about it, I think. Ma'am said that we have to distribute the sesame and jaggery mixture. ಹೌದಲ್ವಾ? What is the reason behind it? Even it has a scientific impact also. You might be knowing that we have to overcome the coldness of the December. In December, November and December, we will be suffering from extreme cold. So that because of this cold, we will be able to see some cracks in our skin. ನಮ್ಮ ಕಾಲುಗಳು, ಕೈಗಳು ಹೊಡಿತಾ ಹೋಗ್ತದೆ. So to overcome that, our elders, they had a practice of consuming the mixture of sesame and jaggery.
Because of consuming the mixture of sesame and jaggery, it is going to provide a fatty acids for our skin. It is going to nurture our skin. It is going to help to repair the cracks in our skin. That is the most important thing about the sesame and jaggery mixture. It is going to provide the necessary vitamins because the sesame, it is very rich in B complex and the minerals of calcium, phosphorus. These are all the things we are going to get from the mixture of the sesame and jaggery. And one more thing, again I would like to wish you all a National Youth Day. Yesterday actually, we are going to celebrate that one on behalf of Vivekananda's birthday. We all know, we all are going to identify him as a youth leader. See, it's not a red carpet area to walk till that one. As his earlier name was Narendra Datta, later, after the death of his guru, that is Ramakrishna Paramahamsa, he became as Vivekananda. His journey was not easy. He was the greatest monk, not only for India, for the world. He was noticed and identified after the California speech which he did in USA. See, he has to struggle a lot. And many times he was not knowing about his strengths. I used to say so many times that everyone will be potentially good. Only they are failing to convert that potential into performance. The same thing was for Vivekananda also. Just I would like to recall one incident which has happened in the Varanasi when Narendranath was just on his way, when he was walking on the streets of Varanasi along with his monk friends. Some monkeys. Do you know monkeys? Do you know? Have you seen the monkeys? Even you will be getting worried about the monkeys if you saw them on the tree, on the branches, not on the benches. See, what happened one day, when he was walking on the streets, few monkeys, they started to attack them. Those monkeys, they developed the nature. They used to attack the people, those who were walking on that particular streets. The same thing happened for Vivekananda and group. Even they were in a chaos situation. They started to run. But it was quite impossible to escape from the monkeys. So finally, he decided, he stood and he just, with all his braveness, he just looked at the monkeys once.
Then monkey started to go chores. Suddenly, they looked at him and they witnessed his braveness. By seeing him, they started to move back. See, one of the main thing that we can learn from this lesson is, the moral is, as usual, always I keeping on saying about that one, fortune favors the brave. His braveness saved him. So, I would like to inculcate the same braveness to get more fortune. By saying this, and again wishing you all you the National Youth Day, I would like to conclude my speech.
Just ನಾನು ಕುಂಭಮೇಳದ, ಮಹಾಕುಂಭಮೇಳದ ಬಗ್ಗೆ ಪ್ರಸ್ತಾಪ ಮಾಡೋದಾದ್ರೆ, 4 ಕುಂಭಮೇಳಗಳು ಸುದೀರ್ಘವಾಗಿ 12 ವರ್ಷಗಳಲ್ಲಿ ನಡೆಯುವಂಥದ್ದು. ಮೊದಲಿಗೆ ಕುಂಭಮೇಳ 4 ವರ್ಷಕ್ಕೆ ಒಂದು ಆಚರಣೆ, ಅರ್ಧ ಕುಂಭಮೇಳ 6 ವರ್ಷದ ಆಚರಣೆ, ಪೂರ್ಣ ಕುಂಭಮೇಳ 12 ವರ್ಷದ ಆಚರಣೆ, ಮಹಾಕುಂಭಮೇಳ 144 ವರ್ಷಗಳಿಗೆ ಆಚರಣೆ. ಹರಿದ್ವಾರ, ಉಜ್ಜಯಿನಿ, ನಾಸಿಕ್ ಹಾಗೂ ಪ್ರಯಾಗ್ರಾಜ್ ಈ 4 ಪ್ರಶಸ್ತ ಪುಣ್ಯ ಸ್ಥಳಗಳಲ್ಲಿ ಆಗುವಂಥದ್ದು. ಸುಮಾರು 40 ಕೋಟಿ ಜನ ಇದರಲ್ಲಿ ಭಾಗಿಯಾಗುವಂಥದ್ದು ವಿಶೇಷತೆ. ಮಹಾಭಾರತದ ಹಿನ್ನೆಲೆಯಲ್ಲಿ ಇದನ್ನು ಗಮನಿಸಿದ್ರೆ, ಸಮುದ್ರ ಮಥನದ ಸಮಯದಲ್ಲಿ ಅಮೃತ
About the significance of Sankranti in our mother tongue, which touches our heart. So I invite Akash Dinai from class 9th over the stage.
ಎಲ್ಲರಿಗೂ ಬೆಳಗಿನ ಮಧ್ಯಾಹ್ನ. ನನ್ನ ಹೆಸರು ಆಕಾಶ್ ದಿನಾಯಕ್. ನಾನು 9ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ಇಂದು ನಾನು ಸಂಕ್ರಾಂತಿಯ ಬಗ್ಗೆ ಕೆಲವು ಮಾಹಿತಿಗಳನ್ನು ನಿಮ್ಮಲ್ಲಿ ಹಂಚಿಕೊಳ್ಳುತ್ತೇನೆ. ಮಕರ ಸಂಕ್ರಾಂತಿಯು ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಇದನ್ನು ಜನರು ಜನವರಿ ತಿಂಗಳಿನಲ್ಲಿ ಆಚರಿಸಲಾಗುತ್ತದೆ. ಜನವರಿ ತಿಂಗಳಿನ 14ರಿಂದ 15ರಂದು ಮುಖ್ಯವಾಗಿ ಆಚರಿಸಲಾಗುತ್ತದೆ. ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸಿದಾಗ ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಿಸಲಾಗಿದ್ದು, ಈ ಸಂಕ್ರಾಂತಿ ಹಬ್ಬದ ದಿನ ವರ್ಷದ ಎಲ್ಲ ಹಬ್ಬಗಳು ಪ್ರಾರಂಭವಾಗುತ್ತವೆ ಎಂದು ಹಿಂದಿನ ಕಾಲದಿಂದ ನಂಬಲಾಗಿದೆ. ಪ್ರತಿಯೊಂದು ಹಬ್ಬದ ಆಚರಣೆಯ ಹಿಂದೆ ಯಾವುದಾದರೊಂದು ಧಾರ್ಮಿಕ, ಯಾವುದೋ ಪೌರಾಣಿಕ ಕಾರಣಗಳು ಮತ್ತು ಯಾವುದಾದರೊಂದು ನಂಬಿಕೆ ಅಥವಾ ಕತೆ ಇರುತ್ತದೆ. ಹಾಗಾಗಿ ಮಕರ ಸಂಕ್ರಾಂತಿಯು ಎಲ್ಲ ಹಬ್ಬಗಳಿಗಿಂತಲೂ ವಿಭಿನ್ನವಾದ ಹಬ್ಬವಾಗಿದೆ. ಇದನ್ನು ಹರಿಯಾಣದಲ್ಲಿ ಲೋಹಿ, ಉತ್ತರ ಪ್ರದೇಶ ಮತ್ತು ಮಧ್ಯಪ್ರದೇಶದಲ್ಲಿ ಉತ್ತರಾಯಣ ಅಥವಾ ಕಿಚಡಿ, ಪಂಜಾಬ್ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಉತ್ತರ ಸಂಕ್ರಾಂತಿ, ಆಂಧ್ರ ಪ್ರದೇಶ, ಕೇರಳ ಮತ್ತು ಕರ್ನಾಟಕದಲ್ಲಿ ಸಂಕ್ರಾಂತಿ, ತಮಿಳುನಾಡಿನಲ್ಲಿ ಪೊಂಗಲ್ ಮತ್ತು ಅಸ್ಸಾಂನಲ್ಲಿ ಬಿಹು ಎಂದು ಕರೆಯಲಾಗುತ್ತದೆ.
ಮೊದಲನೆಯ ಹೆಸರು ನರೇಂದ್ರನಾಥ ದತ್ತ. ಇವರ ಗುರುಗಳು ಶ್ರೀರಾಮಕೃಷ್ಣರವರು.
ಸ್ವಾಮಿ ವಿವೇಕಾನಂದರವರ ಜನ್ಮದಿನದ ನೆನಪಿಗಾಗಿ ಜನವರಿ 12ರಂದು ರಾಷ್ಟ್ರೀಯ ಯುವ ದಿನವಾಗಿ ಆಚರಿಸಲಾಗುತ್ತದೆ. ಸ್ವಾಮಿ ವಿವೇಕಾನಂದರವರ ತಂದೆ ವಕೀಲರು ಹಾಗೂ ಸಮಾಜದಲ್ಲಿ ಬಹಳ ಪ್ರಭಾವವನ್ನು ಬೀರಿದರು. ಹಾಗೂ ಇವರ ತಾಯಿ ದೇವರ ಮೇಲೆ ಬಹಳ ನಂಬಿಕೆಯನ್ನು ಇಟ್ಟುಕೊಂಡಿದ್ದರು ಮತ್ತು ತನ್ನ ಮಗನ ಮೇಲೂ ಕೂಡ ಪ್ರಭಾವ ಬೀರಿದ ಒಬ್ಬ ಮಹಿಳೆಯಾಗಿದ್ದರು. ಸ್ವಾಮಿ ವಿವೇಕಾನಂದರವರು 4 ಕ್ಲಾಸಿಕ್ಗಳನ್ನು ಬರೆದಿದ್ದರು. ಸ್ವಾಮಿ ವಿವೇಕಾನಂದರು ದೇಶಭಕ್ತರಾಗಿದ್ದರು, ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು ಹಾಗೂ ಭಾಷಣಗಳನ್ನು ಮಾಡುತ್ತಿದ್ದರು.
Swami Vivekananda was born on 12 January 1863 in Calcutta. Indians celebrate 12 January as a National Youth Day to commemorate the birthday of Swami Vivekananda. His father Vishwanath Datta, an attorney at the Calcutta High Court, and his mother Bhuvaneshwari Devi was a pious lady. The personality and the thoughts of Swami Vivekananda were highly influenced by the sensible attitude of his father and religious disposition of his mother. He is also one of the reformers who helped to eradicate the caste system in India. He gave a very famous speech in Chicago in 1893. Sisters and brothers of America, I am proud to be belong to a religion that taught us a word to be both tolerance and universal accordance.
Makara Sankranti. This festival holds a special place in the hearts of millions, not just because of religious significance, but also due to its cultural and seasonal importance. Makara Sankranti is celebrated every year, typically on January 14th, marking the transition of sun into the zodiac sign of Capricorn, Makara in Sanskrit. The festival is observed in various ways across the country, but the common theme of the celebration of the harvest and the welcoming of longer and warmer days ahead. The festival signifies the end of the winter and the beginning of longer
ಶರಣು ಬಂದೆವು ಹೇ ಬೆನಕ, ಶರಣು ಶರಣು ಬಂದೆವು ಹೇ ಬೆನಕ, ಕೈಯ ಹಿಡಿದು ಕಾಯೋ ಕಡೆ ತನಕ, ಕೈಯ ಹಿಡಿದು ಕಾಯೋ ಕಡೆ ತನಕ. ಮೂಷಿಕ ವಾಹನ ಮೋದಕ ಪ್ರಿಯ ವರಗೌರಿ ತನಯ, ಮೂಷಿಕ ವಾಹನ ಮೋದಕ ಪ್ರಿಯ ವರಗೌರಿ ತನಯ, ನಿನ್ನ ನೆನೆಯಲು ಗೈಯುವ ಕಾಲಕ್ಕೆ ಭಯವಂದಿರದಯ್ಯ.